ಕೂಲಿ ಸಿನಿಮಾ ಸೋಲು ಮರೆತ್ರ ಸೂಪರ್ ಸ್ಟಾರ್. ಸ್ಟಾರ್ ನಟ ರಜನಿಕಾಂತ್ ಸಿನಿಮಾ ಚಿತ್ರರಂಗದಲ್ಲಿ ಭಾರೀ ಸದ್ದು ಮಾಡ್ತಿದೆ. ಸೂಪರ್ ಸ್ಟಾರ್ ಎಂದೇ ಸಖತ್ ಹಿಟ್ ಆಗಿದ್ರು. ಸ್ಟಾರ್ ನಟರಲ್ಲೇ ಇವರ ಸಿನಿಮಾ ಬ್ಲಾಕ್ ಬಾಸ್ಟರ್ ಆಗಿತ್ತು ಹಾಗೂ ಅಭಿಮಾನಿ ಬಳಗ ಕೂಡ ಅದೇ ರೀತಿ ಇದೆ. ಆದರೆ ಇದೀಗ ಈ ಸ್ಟಾರ್ ಸಿನಿಮಾ ಇತ್ತೀಚೆಗೆ ತೆರೆಕಂಡು ಸೋತಿತ್ತು. ಇದು ಆಶ್ಚರ್ಯವಾದ ಸಂಗತಿ. ಇತ್ತೀಚೆಗೆ ಸ್ಟಾರ್ ನಟರನ್ನೆಲ್ಲ ಗುಡ್ಡೆ ಹಾಕಿ ಮಲ್ಟಿ ಸ್ಟಾರ್ ಸಿನಿಮಾ ಮಾಡುವ ಟ್ರೆಂಡ್ ಹೆಚ್ಚಾಗ್ತಿದೆ. ಪ್ಯಾನ್ ಇಂಡಿಯಾ ಸಿನಿಮಾಗಳಲ್ಲಿ ಇದು ಭಾರೀ ಗಮನ ಸೆಳೆಯುತ್ತಿದೆ. ಆದರೆ ಸಿನಿಮಾ ಗೆದ್ರೆ ಪರವಾಗಿಲ್ಲ, ಸೋತ್ರೆ ಭಾರೀ ಮುಖಭಂಗ. ಜೈಲರ್ ಚಿತ್ರದಲ್ಲಿ ಈ ಪ್ರಯತ್ನ ಮಾಡಿ ನೆಲ್ಸನ್ ಗೆದ್ದಿದ್ರು. ಈಗ ಸೀಕ್ವೆಲ್ನಲ್ಲಿ ಕೂಡ ಅದೇ ಲೆಕ್ಕಾಚಾರ ಶುರುವಾಗ್ತಿದೆ. ಇನ್ನು ರಜನಿಕಾಂತ್ ನಟನೆಯ ಕೂಲಿ ಸಿನಿಮಾ ಇತ್ತೀಚೆಗೆ ತೆರೆಕಂಡು ಸೋತಿತ್ತು. ತೆಲುಗಿನ ನಾಗಾರ್ಜುನ್, ಕನ್ನಡದ ಉಪೇಂದ್ರ, ರಚಿತಾರಾಮ್, ಮಲಯಾಳಂ ಸೌಬಿನ್ ಹಾಗೂ ಬಾಲಿವುಡ್ ನಟ ಅಮೀರ್ ಖಾನ್ ಒಟ್ಟಿಗೆ ನಟಿಸಿದ್ರು. ಆದರೆ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಸಿನಿಮಾ ನಿರೀಕ್ಷಿತ ಮಟ್ಟದಲ್ಲಿ ಗೆಲ್ಲದೆ ನಿರೀಕ್ಷೆಯ ಭಾರಕ್ಕೆ ಕುಸಿದು ಬಿದ್ದಿತ್ತು. ಸದ್ಯ ಜೈಲರ್ ಟು ಚಿತ್ರದಲ್ಲಿ ಕೂಡ ನೆಲ್ಸನ್ ಇದೇ ಸಾಹಸ ಮಾಡ್ತಿದ್ದಾರೆ. ಎರಡು ವರ್ಷಗಳ ಹಿಂದೆ ಬಂದಿದ್ದ action thriller Jailer cinema blockbuster hit ಆಗಿತ್ತು. ಕನ್ನಡ ನಟ ಶಿವರಾಜ್ ಕುಮಾರ್ ಹಾಗೂ ಮಲಯಾಳಂ ನಟ ಮೋಹನ್ ಲಾಲ್ ಅತಿಥಿ ಪಾತ್ರಗಳಲ್ಲಿ ನಟಿಸಿ ಗೆದ್ದಿದ್ರು. ನರಸಿಂಹ ಆಗಿ ಶಿವಣ್ಣನ ಆರ್ಭಟ ಚಿತ್ರಕ್ಕೆ ಪ್ಲಸ್ ಆಗಿತ್ತು. ಸೀಕ್ವೆಲ್ನಲ್ಲಿ ಕೂಡ ಇವರಿಬ್ಬರು ನಟಿಸ್ತಿದ್ದಾರೆ. ಜೊತೆಗೆ ತೆಲುಗು ನಟ ಬಾಲಕೃಷ್ಣ ಬಣ್ಣವನ್ನ ಹಚ್ಚುತ್ತಾರೆ ಎಂದು ಗುಲ್ಲಾಗಿ ಈಗ ಶಾರುಖ್ ಖಾನ್ ಹೆಸರು ಹರಿದಾಡ್ತಿದೆ. ಜೈಲರ್ ಟು ಚಿತ್ರದಲ್ಲಿ ಶಾರುಖ್ ಖಾನ್ ಆಕ್ಟ್ ಮಾಡ್ತಾರಾ?
ಟೈಗರ್ ಕಾ ಹುಕ್ಮ್.
ರಜನಿ ಹುಟ್ಟುಹಬ್ಬದ ದಿನವೇ ಜೈಲರ್ ಟು ಟೀಸರ್ ಔಟ್. ಸದ್ಯ ಜೈಲರ್ ಟು ಚಿತ್ರದಲ್ಲಿ ಕಿಂಗ್ ಖಾನ್ ನಟಿಸ್ತಾರೆ ಎನ್ನುವ ಊಹಾಪೋಹ ಶುರುವಾಗ್ತದೆ. ಈಗಾಗಲೇ ನಟಿಸುವಂತೆ ಕೇಳಿ ಅಪ್ರೋಚ್ ಮಾಡಿರೋದಾಗಿ ಅಂತೆ ಕಂತೆ ಸುದ್ದಿ ಹರಿದಾಡ್ತಿದೆ. ಇದೇ ನಿಜವಾದ್ರೆ ಬಾಲಿವುಡ್ ಅಂಗಳದಲ್ಲಿ ಕೂಡ ಸಿನಿಮಾ ಸದ್ದು ಮಾಡಲಿದೆ. ಬ್ಯಾಕ್ ಟು ಬ್ಯಾಕ್ ಹಿಟ್ ಸಿನಿಮಾಗಳಲ್ಲಿ ಶಾರುಖ್ ನಟಿಸಿ ಕಮಾಲ್ ಮಾಡಿದ್ರು. ರಜನಿಕಾಂತ್ ಜೊತೆ ಕೈ ಜೋಡಿಸಿದ್ರೆ ಅಭಿಮಾನಿಗಳಿಗೆ ಹಬ್ಬವೇ ಸರಿ. ಈ ಹಿಂದೆ ಶಾರುಖ್ ಖಾನ್ ನಟನೆಯ ರಾವಣ್ ಚಿತ್ರದಲ್ಲಿ ರಜನಿಕಾಂತ್ ಅತಿಥಿ ಪಾತ್ರದಲ್ಲಿ ಮಿಂಚಿದ್ರು. ಚೆನ್ನೈ ಎಕ್ಸ್ಪ್ರೆಸ್ ಚಿತ್ರದ ಲುಂಗಿ ಡಾನ್ಸ್ ಹಾಡಿನಲ್ಲಿ ರಜನಿಕಾಂತ್ ಕ್ರೇಜಿ ಅನ್ನು ಕೂಡ ಕಿಂಗ್ ಖಾನ್ ಬಳಸಿಕೊಂಡಿದ್ರು. ಬಾಲಿವುಡ್ ಸ್ಟಾರ್ ನಟ ನಟಿಸುವುದರಿಂದ ಸಹಜವಾಗಿ ಜೈಲರ್ ಟು ಮೈಲೇಜ್ ಹೆಚ್ಚುತ್ತದೆ. ಹಾಗಾಗಿ ಈ ಪ್ರಯತ್ನ ನಿಜವಾಗುತ್ತಾ ಕಾದು ನೋಡಬೇಕಿದೆ.
ಸನ್ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ಜೈಲರ್ ಟು ಸಿನಿಮಾ ನಿರ್ಮಾಣ ಆಗ್ತಿದೆ. ಮತ್ತೊಮ್ಮೆ ಜೈಲರ್ ಮುತ್ತುವೇಲ್ ಪಾಂಡಿಯನ್ ಅವತಾರದಲ್ಲಿ ತಲೈವ ಅಬ್ಬರಿಸಲಿದ್ದಾರೆ. ಈ ಬಾರಿ ನರಸಿಂಹ ಹಾಗೂ ಮಾಥು ಪಾತ್ರದ ಹಿನ್ನೆಲೆಯನ್ನು ಮತ್ತಷ್ಟು ಸೊಗಸಾಗಿ ಕಟ್ಟಿಕೊಡುವ ನಿರೀಕ್ಷೆ ಇದೆ. ಇನ್ನು ಈ ಸಿನಿಮಾದಲ್ಲಿ ರಜನಿಕಾಂತ್ ಪತ್ನಿ ಪಾತ್ರದಲ್ಲಿ ರಮ್ಯಾ ಕೃಷ್ಣ ಮತ್ತೆ ಕಾಣಿಸಿಕೊಂಡಿದ್ದು, ಅನಿರುದ್ಧ್ ರವಿಚಂದರ್ ಸಂಗೀತ ಈ ಚಿತ್ರಕ್ಕೂ ಇರಲಿದೆ. ಜೈಲರ್ ಟು ಚಿತ್ರದಲ್ಲಿ ಬಾಲಕೃಷ್ಣ ನಟಿಸುವುದು ಅನುಮಾನ ಎನ್ನಲಾಗ್ತಿದೆ. ಶಾರುಖ್ ಖಾನ್ ನಟಿಸುವುದು ನಿಜಾನಾ ಎನ್ನುವುದು ಕಾದು ನೋಡಬೇಕಿದೆ. ಕೂಲಿ ಸೋಲು ರಜನಿಕಾಂತ್ ಆತಂಕಕ್ಕೆ ಕಾರಣವಾಗಿದೆ. ಈ ಬಾರಿ ಗೆಲ್ಲಲೇಬೇಕಾದ ಒತ್ತಡ ಇದೆ. ನಿರ್ದೇಶಕ ನೆಲ್ಸನ್ಗೆ ಕೂಡ ಇದು ಸವಾಲಾಗಿ ಪರಿಣಮಿಸಿದೆ. ಮತ್ತೆ ಅದೇ ಮ್ಯಾಜಿಕ್ ಕ್ರಿಯೇಟ್ ಮಾಡಬೇಕಿದೆ. ಡಿಸೆಂಬರ್ ಹನ್ನೆರಡರಂದು ರಜನಿಕಾಂತ್ ಹುಟ್ಟುಹಬ್ಬ. ಅಂದು ಜೈಲರ್ ಟು ಟೀಸರ್ ಗಿಫ್ಟ್ ಸಿಗಲಿದೆ. ಇನ್ನು ಸುಂದರ್ ಸಿ ನಿರ್ದೇಶನ ಮಾಡಬೇಕಿದ್ದ ತಲೈವ ಒನ್ ಸೆವೆಂಟಿ ತ್ರೀ ಸಿನಿಮಾ ನಿಂತು ಹೋಗಿದ್ದು, ಬೇರೆ ನಿರ್ದೇಶಕ ಈ ಚಿತ್ರವನ್ನ ಕಟ್ಟಿಕೊಡಲಿದ್ದಾರೆ. ಕಮಲ್ ಹಾಸನ್ ಚಿತ್ರಕ್ಕೆ ಹಣವನ್ನ ಹೂಡಲಿದ್ದಾರೆ. ಒಟ್ನಲ್ಲಿ ಹುಟ್ಟುಹಬ್ಬದ ಸಂಭ್ರಮದಲ್ಲೇ ಜೈಲರ್ ಟು ಸಿನಿಮಾ ತೆರೆ ಮೇಲೆ ಬರಲಿದೆ. ಇನ್ನು ಕೂಲಿ ಸಿನಿಮಾವನ್ನು ರಜನಿಕಾಂತ್ ಎಲ್ಲೋ ಮರೆತಂತೆ ಕಾಣ್ತಿದೆ ಎಂಬ ಊಹಾಪೋಹಗಳು ಶುರುವಾಗ್ತದೆ. ಇನ್ನು ಜೈಲರ್ ಟು ಸಿನಿಮಾ ಯಾವ ರೀತಿ ಹಿಟ್ ಆಗುತ್ತೆ, ಇದರಿಂದ ರಜನಿಕಾಂತ್ಗೆ ಭರ್ಜರಿ ರೆಸ್ಪಾನ್ಸ್ ಸಿಗುತ್ತಾ ಎಂದು ಕಾದ್ ನೋಡಬೇಕಿದೆ. ಗಗನಾಜಿ, ಸ್ಪೀಡ್ ಮ್ಯೂಸಿಕ್ ಕನ್ನಡ, ಬೆಂಗಳೂರು.